ಸದಬಲ ಚರಿತನೊಂದು ಎಲ್ಲ ಓದಲು ಮಾಡ್ಪೆ, ಸದಬಲ ಚರಿತನೊಂದು ಎಲ್ಲ ಓದಲು ಮಾಡ್ಪೆ. ಇದಕ್ಕೆ ಸುರಧೇನು ಬೇಕೆಂತ, ಇದಕ್ಕೆ ಸುರಧೇನು ಬೇಕೆಂತ ಬೆದರದಿರಿ ಬಲು ಕಷ್ಟವಿರಲು ಪರಿಹರಿಸುವೆನು. ಬೆದರದಿರಿ.
ಅಯ್ಯ, ನಿಮ್ಮ ಜೀವಿತಾವಧಿಯಲ್ಲಿ ಆಗಿ ಹೋದಂತಹ ಸ್ಥಿತಿಯನ್ನು ಅನುಭವಿಸಿ ಕಣ್ಣಾರೆ ಕಂಡು ಕಣ್ಣೀರ ಧಾರೆಯನ್ನೇ ಸುರಿಸ್ತಾ ಇದ್ದೀಯ. ಯಾಕೆ ಹೀಗಾಯಿತು ಅನ್ನೋ ಹಾಗೆ ಯೋಚನೆ ಮಾಡಿದ್ರೆ ಈ ಸ್ಥಿತಿ ಒದಗಿ ಬರುವುದಕ್ಕೆ ಕಾರಣ ಬೇರೆ ಯಾರು ಅಲ್ಲವಪ್ಪ, ಈ ಕರ್ಮಲೋಕದಲ್ಲಿ ಕಾಣಿಸಿರುವಂತಹ ನಾವೇ ಮೂಲ ಕಾರಣರಾಗಿದ್ದೇವೆ.
ಆ ಬುಕ್ ನೆಕ್ಸ್ಟ್ ಚೆಕ್ ಮಾಡ ಚಾರ್ಜ್ ಗೇರ್ ಅಲ್ಪ
ನಾವು ಮಾಡುವಂತಹ ಕರ್ತವ್ಯದ ಮುಖಾಂತರದಲ್ಲಿ ಹಿಂದೆ ಉಳಿದ ದೆಸೆಯಿಂದ ಈ ವಸುಂಧರೆಗೆ ಇಂಥ ಸ್ಥಿತಿ ಒದಗಿದೆ ಅನ್ನೋದು ಸತ್ಯ.
ಅವೇ ರಜೆ ಆಫ್ ಆಂಡ.
ಲೋಕದಲ್ಲಿ ಯಾಗ ಯಜ್ಞಾದಿ ಸುಕಾರ್ಯವನ್ನು ಮಾಡಬೇಕಾದಂತಹ ನಾವು ಅದರಲ್ಲಿ ತೊಡಗಿಕೊಳ್ಳದೇ ಇರುವ ಕಾರಣದಿಂದಲಾಗಿ ಆ ಭೂಲೋಕಕ್ಕೆ ಈ ಸ್ಥಿತಿ ಬಂದಿದೆ. ಆದ್ರೆ ಈ ಪ್ರಪಂಚದಲ್ಲಿ ಕಷ್ಟ ಬರುವುದು ಸಹಜ. ಆದ್ರೆ ಆ ಕಷ್ಟವನ್ನು ಎದುರಿಸಿ ನಿಲ್ಬೇಕಾದ್ದು ನಮ್ಮ ಕರ್ತವ್ಯ ಕರ್ತವ್ಯವೇ ಹೌದು. ಇಂಥ ಸ್ಥಿತಿ ನಮಗೆ ಎದುರು ಎದುರಾಗಿ ಬಂದಿದೆ ಅನ್ನುವ ಹಾಗೆ ದುಃಖಿಸುವ ಹಾಗಿಲ್ಲ. ಆ ಕಷ್ಟಕ್ಕೆ ಪರಿಹಾರದ ದಾರಿಯನ್ನು ನಾವು ಕಂಡುಕೊಳ್ಬೇಕಾಗ್ತದೆ.
ಅದು ನೀವು ಹೇಳುವ ಮಾತೇನು ಸರಿ ಸ್ವಾಮಿ, ಮಾತೆಲ್ಲ ಒಳ್ಳೆಯದು, ಆದ್ರೆ ಮಾತಿನಿಂದ ನಮ್ಮ ಹೊಟ್ಟೆ ತುಂಬುತ್ತದೆ.
ಆಡಂಬರದ ಮಾತನ್ನು ಆಡುವುದಲ್ಲ ನಾನು. ಪ್ರಪಂಚದ ಸ್ಥಿತಿ ಮುಂದುವರಿಬೇಕು ಅನ್ನುವಂಥ ಉದ್ದೇಶದಿಂದಲೇ ನಿಮ್ಮ ಜೊತೆಯಾಗಿ ನಿಮ್ಮನ್ನು ಕಾಣುವುದಕ್ಕೆ ಬಂದವನು. ಭಯಪಡಬೇಡಿ, ನಿಮಗೆಲ್ಲ ಸೌಖ್ಯವನ್ನು ನಾನು ಒದಗಿಸಿಕೊಡ್ತೇನೆ. ಹೌದು, ಈ ಭೂಲೋಕಕ್ಕೆ ಮಳೆ ಬಂದ್ರೆ ಜೀವಿಗಳ ಜೀವನ ಸ್ಥಿತಿ ಅದು ಸಾಂಗವಾಗಿ ನಡೆಯುವುದಕ್ಕೆ ಸಾಧ್ಯ ಇದೆ. ಮಳೆ ಬರಬೇಕು ಅಂತ ಇದ್ರೆ ನಾನೊಂದು ತೀರ್ಮಾನ ಮಾಡಿದ್ದೇನೆ, ಒಂದು ಜನ್ನವನ್ನು ಮಾಡಬೇಕು ಅನ್ನುವ ಹಾಗೆ ತೀರ್ಮಾನಕ್ಕೆ ಬಂದಿದ್ದೇನೆ. ಯಾಗವನ್ನು ಮಾಡಬೇಕಾ?
ಯಾಗ ಸ್ವಾಮಿ, ನೀವೇನೋ ಯಾಗ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ.
ಏನು ಸರಿ
ಯಾಗ ಮಾಡಬೇಕು ಅಂತ ಆದ್ರೆ ಅದಕ್ಕೆ ಬೇಕಾದಂತ ಪರಿಕರಗಳೆಲ್ಲ ಬೇಕು ಸ್ವಾಮಿ.
ಬೇಕಾಗ್ತದೆ.
ಇಲ್ಲಿ ನಮಗೆ ತಿನ್ನುವುದಕ್ಕೆ ಇಲ್ಲ, ಇನ್ನು ಯಾಗ ಮಾಡುವುದಕ್ಕೆ ಬೇಕಾದಂತ ಪರಿಕರಗಳನ್ನು ತರುವುದಿಲ್ಲ.
ಈ ಮಾತು ಸತ್ಯವಾದುದು. ಬೀರು ಬಿಸಿಲ ಬೇಗೆಯಲ್ಲಿ ಈ ಪ್ರಪಂಚದಲ್ಲಿರುವಂತಹ ಸಕಲ ವಸ್ತುಗಳು ಕರಟಿ ಕಾರಿ ಹೋಗಿದೆ. ಯಾಗ ಮಾಡಬೇಕು ಅಂತ ಇದ್ರೆ ಅದಕ್ಕೆ ಯೋಗ್ಯವಾದಂತಹ ಸಮಿತಿಗಳ ಅಗತ್ಯ ಉಂಟು. ಅದನ್ನು ಹೇಗೆ ಸಂಗ್ರಹಿಸಬೇಕು ಅನ್ನುವ ಹಾಗೆ ಯೋಚನೆ ಮಾಡುವುದಲ್ಲ ನೀವು. ಈಗ ನಮ್ಮಲ್ಲಿ ಇಲ್ಲ ಅಂತ ಹೇಳುವುದಲ್ವಾ? ನಮ್ಮಲ್ಲಿ ಇಲ್ಲದೆ ಇದ್ರೆ ಏನು, ಯಾರಲ್ಲಿ ಉಂಟ ಅವರಿಂದ ಕೇಳಿ ಪಡ್ಕೊಳ್ಬೇಕಾಗ್ತದೆ ನಾವು. ಹೌದು,
ಇಲ್ಲಿ ಯಾರು ಅಂತವರು ಕಾಣಿಸಿಲ್ಲ.
ಕರ್ಮಲೋಕದಲ್ಲಿ ಕಾಣುವುದಕ್ಕಿಲ್ಲ. ಹಾಗೆಂದು ಪ್ರೇಮಲೋಕದಲ್ಲಿ.
ದೇವೇಂದ್ರ ಇದ್ದಾನೆ, ಅವನ ಬಳಿಗೆ ಹೋಗಿ ಕಲ್ಪಿಸಿದ್ದನ್ನು ಈಯುವಂತಹ ಕಾಮಧೇನು ಇದ್ದಾಳೆ, ಅವಳನ್ನು ಕರ್ಮಲೋಕಕ್ಕೆ ನಾವು ಇಳಿಸಿದಂತಾದ್ರೆ ಯಾಗವನ್ನು ಮಾಡುವುದಕ್ಕೆ ಸಾಧ್ಯ ಉಂಟು. ಆ ಯಾಗದಿಂದ ಇಂದ್ರ ಸಂತೋಷಗೊಳಿಸಿಕೊಂಡು ನಿನಗೆ ಮಳೆ ಸುರಿಯುವುದಕ್ಕೆ ಸುರಿಸುವುದಕ್ಕೆ ಸಾಧ್ಯ ಉಂಟು. ಆದ್ದರಿಂದ ದೇವಲೋಕಕ್ಕೆ ಹೋಗಿ ಧೇನುವನ್ನು ಸಂತೋಷಗೊಳಿಸು. ಯೋಚನೆ ಮಾಡಬೇಡಿ, ಸುಮ್ಮನೆ ಕಾಲಹರಣ ಮಾಡುವುದಲ್ಲ. ಅಮ್ಮ ಕಾಳಿಕಾಂಬ, ಅಮ್ಮ ದುರ್ಗಾಂಬ ಅನ್ನುವ ಹಾಗೆ ದೇವಿಯನ್ನು ಭಜಿಸುತ್ತಾ ಕಾಲವನ್ನು ಕಳೆಯಿರಿ. ಅತಿ ಶೀಘ್ರದಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತದೆ. ಒಂದು ಬೆಂದಂತ ನಮ್ಮವರಿಗೆ ಅಭಯದ ಮಾತನ್ನಾಡಿದ್ದಾಯಿತು. ಹಾಗೆ ತಡ ಮಾಡುವುದಲ್ಲ, ಸ್ವಶರೀರಿಯಾಗಿ ದೇವಲೋಕವನ್ನು ಸೇರಿ.
ಜಯ ಜಯ ಸುರಭಿಸುತೆ ನಂದಿನಿ ಜಯನು ಬಿಡವು ಜನುತೆ. ಜಯ ಸುರಭಿಸುತೆ ಪರಕಾರಿಯನು ದಯದಲ್ಲಿ ತನಗಲು ಬಾರೆ ಕೃಪೆಯಲಿ. ಜಯ ಜಯ ಸುರಭಿಸುತೆ ನಂದಿನಿ ಜಯನು ಬಿಡವು ಜನುತೆ. ಜಯ ಜಯ.
ಜಯ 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 ಓ ಸುರಭಿಸುತೆಯೇ ಜಯ ಜಯ, ಓ ದೇವತೆಗಳಿಂದ ವಂದಿತಳೆಯೇ ಜಯ ಜಯ. ಅಮ್ಮ, ಕಾಣಿಸಿಕೊಂಡಂಥ ನಾನು ಯಥಾಸಾಧ್ಯವಾಗಿ ಸತ್ಕರಿಸುವುದಕ್ಕೆ ಮನ ಮಾಡಿದವರು ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಾದಂತಹ ಪೀಠವನ್ನು ಒದಗಿಸಿಕೊಟ್ಟಿದ್ದೇನೆ. ಪಾದಗಳನ್ನು ತೊಳೆದು ಅದನ್ನೇ ತೀರ್ಥ ಅನ್ನುವ ಹಾಗೆ ಸ್ವೀಕರಿಸಿದ್ದೇನೆ. ನಿನ್ನ ಮಂಗಳ ಕರವಾದಂತಹ ಮುಖಕ್ಕೆ ಒಂದು ಅಂದವಾದಂತಹ ಮಂಗಳಾರತಿಯನ್ನು ಒದಗಿಸಿದ್ದೇನೆ. ಪೃಷ್ಠಕ್ಕೆ ಪೀಠ, ಪಾದಕ್ಕೆ ಪಾದ್ಯ, ಉದರಾದಿಗೆ ಆಚಮನ, ಮುಖಕ್ಕೆ ಮಂಗಳಾರತಿ, ಯಥಾಸಾಧ್ಯವಾದಂತಹ ಸತ್ಕಾರವನ್ನು ಒದಗಿಸಿಕೊಟ್ಟಿದ್ದೇನೆ. ಏನಾದರೂ ಲೋಪದೋಷಗಳು ಕಂಡು ಬಂತು ಅಂತಾದ್ರೆ ಅದನ್ನು ಮನಸ್ಸಿನಲ್ಲಿ ಇರಿಸಿಕೊಳ್ಳದೆ ಕರ್ಮಲೋಕದ ಮಂದಿಗಳನ್ನು ಹರಸಬೇಕಮ್ಮ, ಹರಸಬೇಕು.
ಮಹರ್ಷಿಗಳೇ, ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ.
ಅಮ್ಮ, ಯಾಕೆ?
ನಿಮ್ಮನ್ನು ಕಾಣುವಾಗಲೇ ನೀವೊಬ್ಬರು ಮಹಿಮಾನ್ವಿತರೆಂಬುದನ್ನು ಅರ್ಥೈಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಸರಿ.
ಅದನ್ನೆಲ್ಲ ನಾನು ಆಲೋಚನೆ ಮಾಡುವುದು. ಶರೀರರಾಗಿ
ಈ ಪದ್ಮನಾಭನತ್ತ ಬಂದಂತ ನೀನು ಕಾಮಧೇನುವಿನ ಮಗಳಾದಂತ ಈ ನಂದಿನಿಯ ಬಳಿಗೆ ಬಂದಿದ್ದೀರಿ. ಬೀಸುತ್ತಿರುವ ತಂಗಾಳಿಗೆ ತನುವನ್ನೊಡ್ಡಿ ಹಾಯಾಗಿ ವಿಹರಿಸುವಂತಹ ಈ ಹೊತ್ತಿನಲ್ಲಿ ನನ್ನ ಬಳಿಗೆ ಬಂದಂತ ನೀವು ಪೂಜೆ ಪುರಸ್ಕಾರವನ್ನು ಮಾಡಿದವರಿದ್ದೀರಿ. ನಿಮ್ಮ ಈ ಪೂಜೆ ಪುರಸ್ಕಾರದಿಂದ ಸಂತುಷ್ಟ ಮಾನಸಳಾಗಿದ್ದೇನೆ. ಕಾರಣ ಅದಲ್ಲ, ಬಂದಂತ ಕಾರಣವನ್ನು ಕೇಳಬಹುದೇ?
ಕಾರಣವಿಲ್ಲದೆ ಕಾರ್ಯವಿಲ್ಲಮ್ಮ.
ಹ್ಮ್
ಕರ್ಮಲೋಕದಲ್ಲಿ ಕಾಣಿಸಿಕೊಳ್ಳುವಂತಹ ನಾನು ಎತ್ತರವಾದಂತಹ ದೇವಲೋಕವನ್ನು ಸೇರಿಕೊಳ್ಬೇಕು ಅಂತ ಇದ್ರೆ ಬಲವಾದಂತಹ ಕಾರಣ ಇದೆ.
ಹ್ಮ್
ನಮ್ಮ ವಸನ್ ವಸುಂಧರೆಗೆ ದೀರ್ಘಕಾಲದ ಕ್ಷಾಮ ಬಂದೊದಗಿದೆ.
ಹೌದೇ?
ಎಷ್ಟೋ ಜೀವಿಗಳ ಜೀವನ ಕೊನೆಯಾಗುವಂತಹ ಸ್ಥಿತಿ ಎದ್ದಿದೆ.
ಹ್ಮ್
ಆದ್ದರಿಂದ ನಾನೊಂದು ತೀರ್ಮಾನ ಮಾಡಿದ್ದೇನೆ.
ಏನಂತ?
ದೇವೇಂದ್ರನನ್ನು ಮೆಚ್ಚಿಸಬೇಕು ಅಂತ ಇದ್ರೆ ಯಾಗ ಯಜ್ಞಾದಿ ಸುಕಾರ್ಯವನ್ನು ಮಾಡಬೇಕು ಅನ್ನುವ ಹಾಗೆ.
ಹ್ಮ್ ಹ್ಮ್
ಆದ್ರೆ ಏನು ಮಾಡೋಣ, ಯಜ್ಞದಲ್ಲಿ ತೊಡಗಿಕೊಳ್ಳೋಣ ಅನ್ನುವ ಹಾಗೆ ಯೋಚನೆ ಮಾಡಿದ್ರೆ ಯೋಗ್ಯವಾದಂತಹ ಸಮಿತುಗಳನ್ನು ಸಂಗ್ರಹಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಆದ್ದರಿಂದ ದೇವೇಂದ್ರನ ಬಳಿಗೆ ಬಂದ್ರೆ ಕಾಮಧೇನುವನ್ನು ಕೇಳಿದ್ರೆ ಹೇಳ್ತಾನೆ, ವರುಣಲೋಕಕ್ಕೆ ಹೋಗಿದ್ದಾಳೆ.
ಹ್ಮ್
ಹಾಗೆಂದು ಅವಳ ಮಗಳಾದಂತಹ ನಂದಿನಿ ಇದ್ದಾಳೆ, ತಾಯಿಯಷ್ಟೇ ಯೋಗ್ಯತವಂತ ಯೋಗ್ಯತಾವಂತಳಿದ್ದಾಳೆ.
ಹಾ ಹಾ
ಅವಳ ಬಳಿಗೆ ಹೋಗಿ ಅವಳನ್ನು ಅರ್ಚಿಸಿ ಕರೆದುಕೊಂಡು ಹೋಗಬಹುದು ಅನ್ನುವ ಹಾಗೆ ದೇವೇಂದ್ರ ಆಜ್ಞೆಯನ್ನು ಮಾಡಿದ್ದಾನೆ.
ಹಾ ಹಾ
ಆದ್ದರಿಂದ ನಿನ್ನ ಬಳಿಗೆ ಬಂದಿದ್ದೇನೆ. ಅಮ್ಮ, ಕರ್ಮಲೋಕದ ಮಂದಿಗಳನ್ನು ಹರಸುವುದಕ್ಕಾಗಿ ದೇವಲೋಕದ ನಂದಿ ಭೂಲೋಕಕ್ಕೆ ಇಳಿದು ಬರಬೇಕಮ್ಮ, ಒಲಿದು ಬರಬೇಕು, ನಲಿದು ಬರಬೇಕು ಬರಬೇಕು.
ಹ್ಮ್
ಆಶ್ಚರ್ಯವಾಗಿದೆಯಲ್ಲ, ದೇವಲೋಕವನ್ನು ಸೇರಿದ ಕಾಲಕ್ಕೆ ಕರ್ಮಲೋಕದ ಮಂದಿಗಳನ್ನು ಉಳಿಸುವಂತಹ ಉದ್ದೇಶದಿಂದ ಭೂಲೋಕಕ್ಕೆ ಬರಬೇಕು ಅನ್ನುವ ಹಾಗೆ ಆಡಿದಾಗ ಮುಖವನ್ನೇ ತಿರುಗಿಸಿಬಿಟ್ಟೆಯಲ್ಲ.
ಹ್ಮ್ ಹಾ
ನಾನು ಮಾಡಿದಂತಹ ಸತ್ಕಾರ್ಯದಲ್ಲಿ ಏನಾದರೂ ದೋಷವನ್ನು ಕಂಡೆಯ, ಅಥವಾ ನಾನು ಆಡಿದಂತಹ ವಾಕ್ಯಗಳಲ್ಲಿ ಏನಾದರೂ ತಪ್ಪನ್ನು ಗುರುತಿಸಿದೆಯಾ?
ಹಾ ಹಾ
ಯಾಕಮ್ಮ ಮುಖ ತಿರುಗಿಸಿದೆ?
ಮಹರ್ಷಿಗಳೇ, ನೀವು ಮಾಡಿದ ಉಪಚಾರದಲ್ಲಿ ಎಳ್ಳಿನಷ್ಟು ಲೋಪವನ್ನು ಕಂಡವಳು ಈ ನಂದಿನಿ ಅಲ್ಲ.
ಮತ್ತೆ ಯಾಕಮ್ಮ ಸಿಟ್ಟು?
ಒಂದು ಮಾತನ್ನು ಹೇಳಿದ್ದೀರಲ್ಲ, ಯಾಗವೊಂದನ್ನು ಮಾಡುವುದಕ್ಕಾಗಿ ಭೂಲೋಕದತ್ತ ಗಮಿಸಬೇಕು ನಂದಿನಿ ಎಂಬುದಾಗಿ.
ಏನು?
ಇದನ್ನು ಕೇಳಿದಾಗಲೇ ನಾನು ಮುಖ ತಿರುಗಿಸಿದ್ದು.
ಹ್ಮ್
ಯಾವತ್ತೂ ಕೂಡ ಯಾವೊಂದು ಕಾರ್ಯವನ್ನು ಮಾಡುವ ಮೊದಲು ಕಾಲಿಡುವ ಮೊದಲು ಕಣ್ಣಿಡಬೇಕಂತೆ.
ಹೌದು,
ನಿಮ್ಮ ಆ ಭೂಲೋಕಕ್ಕೆ ಕಾಮಧೇನುವಿನ ಮಗಳಾದಂತ ಈ ನಂದಿನಿ ಬರಬೇಕು ಬರಬೇಕೆನ್ನುವಾಗ ನೀವು ಹೇಳುತ್ತಾ ಇದ್ದೀರಿ, ನಾನು ಆಲೋಚನೆ ಮಾಡುತ್ತಾ ಇದ್ದೇನೆ.
ಹೌದಮ್ಮ.
ನಿಮ್ಮ ಭೂಲೋಕ ಎನ್ನುವುದು ಕೃತಜ್ಞರಿಂದ, ಕಾಮುಕರಿಂದ, ಕುಡುಕರಿಂದ, ದಾಯಾದಿಯ ಮಸ್ತರಿಗಳಿಂದ ತುಂಬಿ ತುಳುಕುತ್ತಾ ಇದೆ. ಅಂಥ ಭೂಮಿಗೆ ನನ್ನನ್ನು ಕರೆಯಬೇಡಿ ಅಂತ ಹೇಳುವುದು ನಾನು.
ಅಮ್ಮ, ನಮ್ಮ ಭೂಲೋಕವನ್ನು ಪರಿವರ್ತನಾಶೀಲ ಪ್ರಪಂಚ ಅನ್ನುವ ಹಾಗೆ ಗುರುತಿಸಿದ್ರು.
ಹಾ
ಒಳ್ಳೆಯದು ಕೆಟ್ಟದು ಮೇಲು ಕೀಳು ಅನ್ನುವುದು ಒಂದೇ ನಾಣ್ಯದ ಎರಡು ಮುಖಗಳಿರುವ ಹಾಗೆ ಜೊತೆಯಲ್ಲೇ ಇರುವುದು.
ಹ್ಮ್ ಹಾ
ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ.
ಹ್ಮ್
ಆದರೆ ಒಂದು ಮಾತನ್ನು ಸ್ಪಷ್ಟವಾಗಿ ಆಡಬಲ್ಲೆ, ಕೆಟ್ಟದ್ದನ್ನು ಮಾಡಿದಂತಹ ಪ್ರತಿಯೊಬ್ಬ ವ್ಯಕ್ತಿಯು ಅದೇ ಕ್ಷೇತ್ರದಲ್ಲಿ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ಹೊಂದಿದಂತಹ ಘಟನೆ ಎಲ್ಲಿಯೂ ಇದೆ.
ಏನು? ಹಾ ಹಾ ಏನು?
ಒಂದು ಮಾತು, ಭೂಲೋಕದಲ್ಲಿ ತಪ್ಪನ್ನು ಎಸಗಿಯು ಯಾವುದೇ ಒಂದು ಪ್ರಾಯಶ್ಚಿತ್ತ ಆಗದೇ ಇರುವಂತಹ ಒಂದು ಘಟನೆಯನ್ನು ನೀನು ಆಡಿದೆ ಅಂತಾದ್ರೆ ಎದ್ದು ಬಂದಂತಹ ಶಿರವನ್ನು ಬಾಗಿಸಿ ದೇವತೆಗಳ ಕಣ್ಣ ಎದುರಾಗಿ ಸ್ವರ್ಗವನ್ನು ಸೇರಿಕೊಳ್ಳುವ ನಮ್ಮ ಒಂದು ಕಥೆ ಹೇಳಿ.
ಹಾ ಹಾಗಾದ್ರೆ
ಧರಣಿಪನ ಕಾರ್ತವೀರ್ಯ, ಧರಣಿಪನ ಕಾರ್ತವೀರ್ಯ, ಆ ಆ ಆ ಆ ಧರಣಿಪನ ಕಾರ್ತವೀರ್ಯ ಬರೆ ಕಾಣುತ್ತ ಭೃಗುಜನೌದಾರ್ಯ, ಬರೆ ಕಾಣುತ್ತ ಭೃಗುಜನೌದಾರ್ಯ, ಪರಿಗಣಿಸದೆ ತಾನು ಕೊಂದ, ಪರಿಗಣಿಸದೆ ತಾನು ಕೊಂದ, ಇಂಥ ಕ್ರೂರನ ಧರೆಗೆ ಬಾರೆಂದ ಮತಿಯುಗ. ಧರಣಿ ಪದ ಕಾರ್ತವೀರ್ಯ ಪರೆ ಪರಿವಾರ ನಿತ್ಯ ಭೃಗುಜನೌದಾರ್ಯ. ಆ ಆ ಆ.
ಮಹರ್ಷಿಗಳೇ, ಅಂತವರು ಭೂಲೋಕದಲ್ಲಿ ಯಾರಿದ್ದಾರೆ?
ಒಂದು ಕತೆ ಹೇಳಿದ್ರೆ ನಾನು.
ಕಥೆಯನ್ನು ನಿಮಗೆ ಕೇಳಬೇಕಿರುವುದು ತವಕ ನಿಮಗೆ. ಹೇಳುವಂತ ತವಕವೂ ನನ್ನಲ್ಲಿ ಉಂಟು. ನೋಡಿ, ಯಾರೇ ಆಗಲಿ ಉಂಡ ಮನೆಗೆ ಎರಡೆ ಎರಡೆಣಿಸಬಾರದು, ಕೊಟ್ಟ ಕೈಯನ್ನು ಕಚ್ಚಬಾರದು. ಇದನ್ನು ಸಾಮಾನ್ಯ ಪ್ರಾಣಿಗಳು ಕೂಡ ಅನುಸರಿಸುವ ಅನುಸರಿಸುವಂತ.